ಗೈಸ್, ಈಗ ಬೋಟ್ ತಪ್ಪಿಸಿದ್ದಾರೆ ನಮ್ಮದು. ಈಗ ನಾವಿರೋ ಜಾಗದಲ್ಲಿ ಮೊಬೈಲ್ ನೆಟ್ವರ್ಕ್ ಎಲ್ಲ ಇರುವುದಿಲ್ಲ. ಇದು ಬೂತಾಯಿ ಮೀನು ಗೈಸ್, ಇದು ನೋಡಿ ಬೂತಾಯಿ ಮೀನು. Hi guys, welcome to boarding pass. ಈ ವಿಡಿಯೋದಲ್ಲಿ ನಾನು ನಿಮಗೆ ಎಂತ ತೋರಿಸಲಿಕ್ಕೆ ಹೊರಟಿದ್ದೇನೆ ಅಂತಂದರೆ, ಒಂದು ಮೀನು ಹಿಡಿಯುವವರ ಲೈಫ್ ಹೇಗಿರ್ತದೆ ಸಮುದ್ರದಲ್ಲಿ, ಹೇಗೆ ಮೀನು ಹಿಡಿತಾರೆ ಅಂತ ಅದನ್ನು ತೋರಿಸ್ಬೇಕಂತ ಅಂದ್ಕೊಂಡು ಇವತ್ತು ಬೋಟಿಗೆ ಬಂದಿದ್ದೇನೆ. ಈಗ ಟೈಮ್ 4 ಗಂಟೆ ಆಯಿತು. ಇಲ್ಲಿ ಮಲ್ಪೆ ಹಾರ್ಬರಲ್ಲಿ ಇದ್ದೇನೆ. ಇನ್ನೂ ಸಹ ಬೋಟ್ ಹೊರಡಲಿಲ್ಲ, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಹೊರಡ್ತದೆ ಬೋಟೆಲ್ಲ. ಮತ್ತೆ ಒಬ್ಬೊಬ್ಬರಿಗೆ ಡೌಟ್ ಇರ್ತದೆ ಹೇಗೆ ಮೀನು ಹಿಡಿತಾರೆ, ಹೇಗೆ ಇರ್ತಾರೆ ಅಂತ. ಹಾಗಾಗಿ ನಿಮಗೆ ಈ ವಿಡಿಯೋ ನೋಡಿ, ಈ ವಿಡಿಯೋದಲ್ಲಿ ನಿಮಗೆ ಫುಲ್ಲಾಗಿ ಅರ್ಥ ಆಗ್ತದೆ, ಆಯಿತಾ? ಬನ್ನಿ ಗೈಸ್, ವಿಡಿಯೋ ಫಸ್ಟಿಗೆ ಬೋಟ್ ಬಿಟ್ಟ ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಬೋಟ್ ಈಗ ಸ್ಟಾರ್ಟ್ ಮಾಡಿದ್ರು, ಹೊರಡ್ಲಿಕ್ಕೆಲ್ಲ ರೆಡಿ ಆಗ್ತಾ ಇದ್ದಾರೆ ಎಲ್ಲ. ಎಲ್ಲರೂ ಸಹ ಬಂದರು, ಕೆಲಸದವರೆಲ್ಲ ಬಂದಿದ್ದಾರೆ ಈಗ. ಬನ್ನಿ, ನಾನು ಎದುರುಗಡೆ ಹೋಗಿ ವಿಡಿಯೋ ಮಾಡ್ತೇನೆ, ನಿಮಗೆ ತೋರಿಸ್ತೇನೆ.
ಗೈಸ್, ಈಗ ಬೋಟ್ ತಪ್ಪಿಸಿದ್ದಾರೆ ನಮ್ಮದು. ಎಲ್ಲ ಬೋಟ್ ಹೋಗ್ತಾ ಉಂಟು, ಆಲ್ಮೋಸ್ಟ್ ಅಲ್ಲಿ ಹೋಗ್ತಾ ಉಂಟು. ನಮ್ಮದು ಸಹ ಹೋಗ್ತಾ ಉಂಟು ಬೋಟ್. ಒಂದೊಂದು ಕೆಲವು ಹೋಗ್ಲಿಕ್ಕೆ ರೆಡಿ ಆಗ್ತಾ ಉಂಟು. ಸುಮಾರು ಬೋಟ್ ಹೋಗಿದೆ ಈಗ ಆಲ್ರೆಡಿ.
ಗೈಸ್, ಈ ಪ್ಲೇಸ್ನ ಹೆಸರು ಸೀವಾಕ್, ನೀವು ನೋಡಿರ್ತೀರಾ. ಈಗ ಕತ್ತಲೆಯಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ, ಹಾಗಾಗಿ ನಾನೀಗ ವಿಡಿಯೋ ಮಾಡುವುದಿಲ್ಲ. ಒಂಚೂರು ಬೆಳಕಾದ್ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತೇನೆ.
ಮೀನು ಹುಡುಕಿಕೊಂಡು ಹೋಗ್ತಾ ಇದ್ದೇವೆ, ಇನ್ನು ಮೀನು ಸಿಗ್ಲಿಲ್ಲ ಎಲ್ಲಿ ಸಹ.
ಆವಾಗಲೇ ಕತ್ತಲೆ ಇತ್ತಂತ ವಿಡಿಯೋ ಮಾಡಿರಲಿಲ್ಲ ನಾನು. ಇನ್ಮೇಲೆ ನಿಮಗೆ ಕರೆಕ್ಟಾಗಿ ಎಲ್ಲ ತೋರಿಸ್ತೇನೆ. ಇವರು ಬಂದು ಬಲೆ ರೆಡಿ ಮಾಡ್ತಿದ್ದಾರೆ ನೋಡಿ ಗೈಸ್, ಹೀಗೆ ಬಲೆ ರೆಡಿ ಮಾಡ್ತಾರೆ ಫ್ರೀ ಇರುವ ಟೈಮಲ್ಲೆಲ್ಲ.
ನಾನೀಗ ಟಾಪಿಗೆ ಬಂದಿದ್ದೇನೆ. ಇಲ್ಲಿ ಕುತ್ಕೊಂಡೆ ಮೀನೆಲ್ಲ ನೋಡುದು, ಎಲ್ಲೆಲ್ಲಿ ಮೀನು ಇರ್ತದ ಅಂತ. ಅಲ್ಲಿ ಇನ್ನೊಂದು ಬೋಟ್ ಹೋಗ್ತಾ ಉಂಟು, ಇದು ವೈರ್ಲೆಸ್. ಈಗ ನಾವಿರೋ ಜಾಗದಲ್ಲಿ ಮೊಬೈಲ್ ನೆಟ್ವರ್ಕ್ ಎಲ್ಲ ಇರುವುದಿಲ್ಲ. ಬೇರೆ ಬೋಟ್ ಜೊತೆ ಮಾತಾಡ್ಬೇಕಂದ್ರೆ ಇದನ್ನು ಯೂಸ್ ಮಾಡಬೇಕು. ಅಂದ್ರೆ ನಾವು ಬಲೆ ಹಾಕಿದ್ರೆ, ಬೇರೆ ಬೋಟ್ ಅವ್ರು ಬಲೆ ಹಾಕಿದ್ರೆ ಅದನ್ನೆಲ್ಲ ಕೇಳುದೆಲ್ಲ ಇದ್ರಲ್ಲಿ ವೈರ್ಲೆಸ್ ಅಲ್ಲಿ. ಮತ್ತೆ ನಮ್ಮೊಟ್ಟಿಗೆ ಇನ್ನೊಂದು ಬೋಟ್ ಸಹ ಹೋಗ್ತಾ ಉಂಟು, ಮರದ ಬೋಟ್. ಅದು ಯಾವ ಬೋಟ್ ಅಂತ ಗೊತ್ತಿಲ್ಲ.
ಅಲ್ಲಿ ಕಾಣ್ತಿರ್ಬೋದು ನಿಮಗೆ ದೊಡ್ಡ ದೊಡ್ಡ ಶಿಪ್ ಉಂಟು, ಒಂದು 3 ಶಿಪ್ ಉಂಟು, ಮತ್ತೆ ಈಚೆ ಸೈಡಲ್ಲಿ ಒಂದುಂಟು.
ಬೋಟಲ್ಲಿ ಫ್ಲಾಗ್ ಹಾಕ್ತಿದ್ದಾರೆ, ಸ್ವಲ್ಪ ಜನ ಮಲಗಿದ್ದಾರೆ. ನಾನೀಗ ಟಾಪ್ ವ್ಯೂ ಅಲ್ಲಿ ಇದ್ದೇನೆ. ಮತ್ತೆ ಇದಕ್ಕಿಂತ ಇನ್ನು ಸಹ ಮೇಲೆ ಒಂದು ಟಾಪ್ ಉಂಟು, ಅದನ್ನು ಆಮೇಲೆ ಹೋಗುವ. ಫಸ್ಟ್ ಇಲ್ಲಿ ಕುತ್ಕೊಳ್ಳುವ ಅಂತ. ಅಲ್ಲಿ ಮೇಲೆ ಜನ ಇದ್ದಾರೆ.
ಈಗ ನೋಡಿ, ನಾವು ಶಿಪ್ಪದು ಆಲ್ಮೋಸ್ಟ್ ಹತ್ತಿರ ಹತ್ತಿರ ಬಂದ್ವಿ. ತುಂಬ ಬೋಟ್ಗಳು ನಮ್ಮ ಹಾಗೇನೆ ಮೀನು ಹುಡುಕಿಕೊಂಡೆಲ್ಲ ಹೋಗ್ತಾ ಉಂಟು. ಇದು ಯಾವ ಥರ ಇರ್ತದೆ ಅಂತಂದ್ರೆ, ಇಲ್ಲಿ ಬಲೆ ಹಾಕೋದು, ಮೀನು ಯಾವಾಗ ಇರ್ತದೆ ಆಗ ಮಾತ್ರ ಬಲೆ ಹಾಕ್ಲಿಕ್ಕೆ, ಎಲ್ಲ ಟೈಮಲ್ಲಿ ಬಲೆ ಹಾಕ್ಲಿಕ್ಕೆ ಇರುವುದಿಲ್ಲ.
ಅಲ್ಲಿ ನೋಡಿ ಗೈಸ್, ಒಂದು ಬೋಟ್ ಬಲೆ ಬಿಡ್ತಾ ಉಂಟು. ಅದು ಹಿಂದ್ಗಡೆ ಒಂದು ಚಿಕ್ಕ ದೋಣಿಯನ್ನು ಬಿಟ್ಟು ಬಲೆ ಹಾಕ್ತಾ ಹೋಗ್ತಾ ಉಂಟು. ನೋಡುವ, ನಮ್ಮದ್ರಲ್ಲಿ ಬಿಡುವಾಗ ನಿಮಗೆಲ್ಲ ಅದನ್ನು ಕರೆಕ್ಟಾಗಿ ತೋರಿಸ್ತೇನೆ. ಈಗ ಎದುರುಗಡೆ ಇದ್ದಾರಲ್ಲ, ಇವರ ಹೆಸರು ರಾಹುಲ್ ಅಣ್ಣ ಅಂತ. ಇವರೇ ಈ ಬೋಟದ್ದು ಕ್ಯಾಪ್ಟನ್ ಅಂತ ಹೇಳ್ಬೋದು. ಅದನ್ನು ತುಳುವಲ್ಲಿ ತಂಡೇಲ ಅಂತ ಕರೀತಾರೆ. ಇವರು ಹೇಳಿದ ಡೈರೆಕ್ಷನ್ ಅಲ್ಲಿ ಬೋಟ್ ಎಲ್ಲ ಹೋಗ್ತದೆ.
ಸರಿ, ಮೀನ್ ಏತ್ ಅಗಲ ಗೊತ್ತುಂಟಾ? ಮೀನ್ ಕರೆಕೊಂಡು.
ಎಲ್ಲ ಕೆಲವು ಬೋಟ್ ಎಲ್ಲ ಬಲೆ ಬಿಟ್ಟಿದೆ, ಕೆಲವು ಬೋಟ್ ಎಲ್ಲ ನಮ್ಮಾಗಿನ ಬಲೆ ಬಿಡ್ಲಿಕ್ಕೆ ಆಗ್ಲಿಲ್ಲ. ನಾವು ಸಹ ಹುಡುಕಿಕೊಂಡು ಹೋಗ್ತಾ ಇದ್ದೇವೆ ಮೀನನ್ನೆಲ್ಲ.
ಬೋಟ್ ಉಂಟಾ, ಬೋಟ್ ಉಂಟಾ? ತಿರುಗುದಿಲ್ಲ, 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 ಬೋಟ್ ತಿರುಗುದಿಲ್ಲ.
ನಮ್ಮ ಬೋಟಿಗೆ ಸಹ ಮೀನು ಎದುರಾಗಿ ಬಲೆ ಬಿಡುವ ಚಾನ್ಸ್ ಬಂದಿತ್ತು. ಆದರೆ ಎದುರುಗಡೆ ಇನ್ನೊಂದು ಬೋಟ್ ಇದ್ದಿದ್ರಿಂದ ಬೋಟ್ ಟರ್ನ್ ಆಗಲಿಕ್ಕೆ ಟೈಮ್ ತಗೊಳ್ತದಂತ ಅದನ್ನು ಬಲೆ ಬಿಡಲಿಕ್ಕೆ ಇವರು ಹಿಂದೆ ಮುಂದೆ ನೋಡಿದರು. ಯಾಕಂದರೆ ಟರ್ನ್ ಆಗಲಿಕ್ಕೆ ತುಂಬ ಸ್ಪೇಸ್ ಇರಲಿಲ್ಲ ಅಲ್ಲಿ ಬಲೆ ಬಿಟ್ಟ ಮೇಲೆ.
ಬೋಟ್ ಅಲ್ವಾ ಇದು?
ಗೈಸ್, ಈಗ ಬಂಗುಡೆ ಮೀನದ್ದು ಮೀನು ಉಂಟಂತ ನ್ಯೂಸ್ ಬಂತು, ಅದಕ್ಕೆ ಬಂಗುಡೆ ಮೀನ್ ಹತ್ರ ಹೋಗ್ತಾ ಇದ್ದೇವೆ ಎಲ್ಲರೂ ಸಹ. ಅದಕ್ಕಿಂತ ಮೊದಲು ಊಟ ರೆಡಿಯಾಗಿದೆ, ಊಟ ಮಾಡಿಕೊಂಡು ಬರ್ತೇನೆ ನಾನೀಗ. ಊಟ ಮಾಡ್ಕೊಂಡು ಬಂದು ವಾಪಸ್ ನಿಮಗೆ ತೋರಿಸ್ತೇನೆ ಮೀನದೆಲ್ಲ ಹೇಗೆ ಹೇಗೆ ಅಂತ.
ನಾವು ಊಟ ಮಾಡ್ತಾ ಇದ್ದೇವೆ ಈಗ. ನೀವು ಊಟ ಮಾಡುದಿಲ್ವಾ? ಊಟ ಮಾಡುವ. ಒಳ್ಳೆ ಆಗಿದೆ ಊಟ.
ಹಾಯ್ ಗೈಸ್, ನಮ್ಮದೆಲ್ಲ ಊಟ ಎಲ್ಲ ಆಯ್ತು ಈಗ ಸದ್ಯಕ್ಕೆ. ಎಲ್ಲಿ ಸಹ ಮೀನು ಹಿಡಿತಲ್ಲ, ಎಲ್ಲ ಬೋಟ್ ಸ್ಟಾಪ್ ಮಾಡಿ ನಿಂತ್ಕೊಳ್ಳಿಸಿದ್ದಾರೆ. ಅಂದರೆ ಮೀನು ಎಲ್ಲಿ ಸಹ ಏಳಲಿಲ್ಲ, ಹಾಗಾಗಿ ಎಲ್ಲ ಬೋಟ್ ಸಹ ನಿಂತ್ಕೊಂಡು ಉಂಟು, ಎಲ್ಲಿ ಸಹ ಹೋಗ್ತಾ ಇಲ್ಲ. ಈಗ ಜಸ್ಟ್ ಊಟ ಆಗಿರೋದ್ರಿಂದ ಎಲ್ಲರೂ ಮಲಗ್ತಿದ್ದೇವೆ ನಾವೀಗ. ಗೈಸ್, ಬೋಟಲ್ಲಿ ಫ್ರೀ ಇರುವ ಟೈಮಲ್ಲೆಲ್ಲ ಹೀಗೇನೆ ಮಲಗಿರ್ತೇವೆ ನಾವೆಲ್ಲರೂ ಸಹ. ಆ ಬೋಟಲ್ಲಿ ಕೆಲಸ ಮಾಡೋರು ನೋಡ್ಬೋದು ನೀವು, ಒಬ್ಬೊಬ್ಬರು ಒಂದೊಂದು ಕಡೆ ಮಲಗಿದ್ದೇವೆ. ಈ ಥರ ಇರ್ತದೆ ಬೋಟದ್ದು ಲೈಫ್ ಮೀನು ಇಲ್ಲದ ಟೈಮಲ್ಲಿ.
ಎಲ್ಲರೂ ಸಹ ಮಲಗಿದ್ದಾರೆ, ನಾವು ಸಹ ಮಲಗುವ ಈಗ ಸ್ವಲ್ಪ ಹೊತ್ತು.
ಈಗ ನಾನು ಸಹ ಮಲಗಲಿಕ್ಕೆ ಬಂದೆ, ಸ್ವಲ್ಪ ಹೊತ್ತು ಮಲಗಿ ಎದ್ದು ವಿಡಿಯೋ ಸ್ಟಾರ್ಟ್ ಮಾಡುವ.
ಹಾಯ್ ಗೈಸ್, ನಮ್ಮದೆಲ್ಲ ನಿದ್ರೆ ಆಯಿತು. ನಾವೀಗ ಹೋಗ್ತಾ ಇದ್ದೇವೆ ಬೋಟ್ ತಗೊಂಡು ವಾಪಸ್. ಎಲ್ಲಿಗೆ ಹೋಗ್ತಾ ಇದ್ದೇವೆ ಗೊತ್ತಿಲ್ಲ, ನೋಡುವ ಎಲ್ಲಿಯಾದ್ರೂ ಮೀನು ಸಿಗ್ತದಾ ಅಂತ.
ಈಗ ಬಂಗಡೆ ಬರ್ಬೇಕು.
ಇದು ಬೂತಾಯಿ ಮೀನು ಗಾಯ್ಸ್. ಇದು ನೋಡಿ ಬೂತಾಯಿ ಮೀನು, ಫುಲ್ ಮೀನು ಉಂಟು ಇದ್ರಲ್ಲಿ ಈಗ. ಬಲೆ ಬಿಟ್ರು ಗಾಯ್ಸ್, ನೋಡ್ತಾ ಇರ್ಬೋದು ನೀವು.
ಗೈಸ್, ನಿಮಗೆ ಓಡುವ ಮೀನು ಕಾಣ್ತಿರ್ಬೋದು, ಅದೇ ಮೀನಿಗೆ ನಾವೀಗ ಬಲೆ ಹಾಕಿರೋದು.
ಗೈಸ್, ಬೋಟ್ ಸ್ಪೀಡಲ್ಲಿ ಹೋಗ್ತಾ ಉಂಟು ಬಲೆ ಬಿಡ್ಕೊಂಡು. ನೋಡಿ, ಈ ತರ ಪ್ರಾಸೆಸ್ ಇರ್ತದೆ ಬಲೆ ಬಿಡುವಾಗ. ಇಷ್ಟು ಜನರದ್ದು ಯೂಸ್ ಉಂಟು. ಒಂದು 36 ಜನ ಇದ್ದಾರೆ ಒಂದು ಬೋಟಲ್ಲಿ ಈಗ. ಎಲ್ಲರನ್ನು ಸೇರಿ ಟೋಟಲ್ 36 ಜನ ಇದ್ದಾರೆ. ಈಗ ಅಲ್ಲಿ ಉಂಟು, ಈಗ ಇಲ್ಲಿಗೆ ಒಂದು ಜಾಯಿಂಟ್ ಆಗ್ತದೆ.
ಅದರ ಹೆಸರು ಡಿಂಗಿ ಅಂತ. ಅದು ಬೋಟ್ ಅದು ಬ್ಯಾಕ್ ಸೈಡಲ್ಲಿ ಇರ್ತದೆ. ಬಲೆ ಬಿಡುವಾಗ ಅದನ್ನು ಫಸ್ಟ್ ಬಿಟ್ಟು ಮತ್ತೆ ರೌಂಡ್ ಹಾಕಿಕೊಂಡು ವಾಪಸ್ ಹೋಗಿ ಅದಕ್ಕೆ ಜಾಯಿಂಟ್ ಆಗುದು ಈಗ.
ಇವರೆಲ್ಲ ಇಷ್ಟು ಅರ್ಜೆಂಟಲ್ಲಿ ಯಾಕೆ ಕೆಲಸ ಮಾಡ್ತಿದ್ದಾರೆ ಅಂತಂದರೆ, ಈ ಸ್ಟೆಪ್ ಒಂದು ಮೇನ್ ಆಗಿರ್ತದೆ. ಇದರಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಸಹ ಮೀನೆಲ್ಲ ಹೊರಗೋಗುವ ಸಾಧ್ಯತೆ ಹೆಚ್ಚಿರ್ತದೆ. ಅದರಿಂದಾಗಿ ಈ ಒಂದು ಸ್ಟೆಪ್ಪನ್ನು ತುಂಬ ಅರ್ಜೆಂಟಲ್ಲಿ ಎಲ್ಲರೂ ಸಹ ಒಂದು ಸ್ಪೀಡಲ್ಲಿ ಕೆಲಸ ಮಾಡ್ತಾರೆ.
ಈ ಥರ ಇರ್ತದೆ ಪ್ರಾಸೆಸ್ ನೋಡಿ ಗಾಯ್ಸ್. ಎಲ್ಲರೂ ಒಂದೊಂದು ಕಡೆ ಕೆಲಸ ಮಾಡ್ತಿದ್ದಾರೆ. ತುಂಬ ದಿನದ ಎಕ್ಸ್ಪೀರಿಯನ್ಸ್ ಮೇನ್ ಆಗ್ತದೆ ಗಾಯ್ಸ್. ರಿಂಗ್ ಹತ್ತಿರ ಬಂತು. ಅಂದರೆ ಅಡಿಯದು ಸೆಟ್ ಎಲ್ಲ ಈಗ ಒಂದು ಮೇಲೆ ಬಂತು. ಮತ್ತೆ ಗಲ್ತರೆ ಎಲ್ಲ ಇಲ್ಲಿ ಉಂಟು. ಇದು ಮೇಲೆ ಇರ್ತದೆ, ಅದು ಕೆಳಗಡೆ ಇರುವ ರಿಂಗ್ ಬಂದು ಇಲ್ಲಿ ಬಂತು. ಈಗ ನಮ್ಗೆ ಒಳಗಿರುವ ಮೀನು ಎಲ್ಲಿಗೆ ಸಹ ಹೋಗ್ಲಿಕ್ಕೆ ಆಗುದಿಲ್ಲ, ಒಳಗಡೆ ಇರ್ತದೆ. ಇದೇ ಕೆಳಗಡೆ ಇರುವದ್ದು ರಿಂಗ್. ಇದು ರಿಂಗ್ ಈಗ ಬಂದಾಯ್ತು, ರಿಂಗ್ ಸೆಟ್ ಆಗಿ ಮೇಲೆ ಬಂತು. ಅದು ಮಿಷಿನಲ್ಲಿ ಎಳೆಯುವುದು ಆಯ್ತಾ, ಇದರಲ್ಲಿ ಎಳೆಯುವುದು, ಕೈಯಲ್ಲಿ ಎಳೀಲಿಕ್ಕಿಲ್ಲ ಅದನ್ನು, ಅದು ತುಂಬ ಗಟ್ಟಿ ಇರ್ತದೆ. ಅದನ್ನು ಮಿಷಿನ್ಗೆ ಹಾಕಿ ಎಳಿತಾರೆ. ರಿಂಗ್ ಮಾತ್ರ ಮಿಷಿನ್ಗೆ ಹಾಕಿ ಎಳಿತಾರೆ, ಮತ್ತು ಬಲೆ ಎಲ್ಲ ಕೈಯಲ್ಲಿ ಎಳಿಬೇಕು. ಈಗ ಎಷ್ಟು ಬಲೆ ಕೆಳಗಡೆ ಹೋಗಿದೆ ಅಷ್ಟು ಬಲೆಯನ್ನೆಲ್ಲ ಕೈಯಲ್ಲಿ ಎಳಿಬೇಕು. ಇದರಲ್ಲಿ ಮೀನು, ಈ ಬಲೆಯಲ್ಲಿ ಮೀನೆಲ್ಲ ಸಾಯುವುದಿಲ್ಲ ಅಂತಂದರೆ ಒಳಗಡೆನೆ ಜೀವಂತವಾಗಿರ್ತದೆ, ಲಾಸ್ಟಿಗೆ ಒಮ್ಮೆ ಬರ್ತದೆ. ಈಗ ನಮಗೆ ಎಷ್ಟು ಉಂಟು ಎಂತ ಅಂತ ಗೆಸ್ ಮಾಡಲಿಕ್ಕೆ ಆಗುದಿಲ್ಲ. ಆಮೇಲೆ ಲಾಸ್ಟಿಗೆ ನಾವು ಅದು ಮೇಲ್ಗಡೆ ಬಂದ ಮೇಲೆ ಗೊತ್ತಾಗ್ತದೆ ಎಷ್ಟು ಮೀನು ಇರ್ತದೆ ಅಂತ. ಅಲ್ಲಿ ತನಕ ನಮಗೆ ಗೆಸ್ ಮಾಡ್ಲಿಕ್ಕೆ ಆಗುದಿಲ್ಲ ಈಗ ಎಷ್ಟು ಮೀನು ಇರ್ತದೆ ಅಂತ. ಮೀನು ಬರ್ತಾ ಉಂಟು ಗಾಯ್ಸ್. ಗಾಯ್ಸ್, ಬಲೆ ಎಳಿಲಿಕ್ಕೆ ಶುರು ಮಾಡಿದ್ರು. ಈಗ ನೋಡಿ, ಈಗ ಎಳೆಯುವುದು ಬಲೆಯನ್ನೆಲ್ಲ ಒಂದು ಸೈಡ್ ನಿಂತ್ಕೊಂಡು. ಬಲೆ ಎಲ್ಲ ಹಿಂದೆ ಹೋಗ್ತಾ ಉಂಟು. ಈ ತರ ಆದ್ರೆ ಬಲೆ ಎಳಿಲಿಕ್ಕೆ ಕಷ್ಟ ಆಗ್ತದೆ. ಅದರಲ್ಲಿ ಸಹ ಅದು ಜೆಲ್ಲಿ ಫಿಶ್ ಅಂತ ಉಂಟಲ್ಲ, ನಿಮಗೆ ಕಾಣ್ತಿರ್ಬೋದು ಜೆಲ್ಲಿ ಫಿಶ್. ಅದು ತುಂಬಾ ಡೇಂಜರ್, ಅಂದ್ರೆ ಕೈಯೆಲ್ಲ ತುರಿಸ್ತದೆ. ಅದು ಬಲೆಯಲ್ಲಿ ಜಾಸ್ತಿ ಉಂಟು, ನಿಮಗೆ ಕಾಣ್ತಿರ್ಬೋದು.
ಎಲ್ಲ ಹಿಂದೆ ಹೋಗ್ತಾ ಉಂಟು. ಎಳೆಯುವ ಬಲೆ ಎಲ್ಲ ಬೋಟದ ಹಿಂದೆಯಿಂದ ಈಚೆ ಬಂದಿದೆ, ಹಾಗಾಗಿ ಎಳಿಲಿಕ್ಕೆ ಕಷ್ಟ. ಗೈಸ್, ಇವರು ಅಡಿಗೆ ಬಿದ್ದ ಅದು ಬಲೆಯನ್ನೆಲ್ಲ ಒಂದು ಸರಿ ಮಾಡಲಿಕ್ಕೆ ನೀರಿಗೆ ಹಾರ್ತಾ ಇದ್ದಾರೆ. ಈಗ ನೀರಿಗೆ ಹಾರಿ ಅದನ್ನೆಲ್ಲ ಸರಿ ಮಾಡಿ ವಾಪಸ್ ಮೇಲೆ ಬರ್ತಾರೆ. ನೋಡ್ತಿರ್ಬೋದು, ಈ ಥರ ಎಲ್ಲ ಸಿಚುವೇಶನ್ಸ್ ಬರ್ತದೆ ಮೀನು ಹಿಡಿಲಿಕ್ಕೆ ಹೋದಾಗ. ನೋಡಿದ್ರಲ್ಲ, ಹಾರಿದ್ರು ಅವರು. ಈ ಥರ ಎಲ್ಲ ಸಿಚುವೇಶನ್ಸ್ ಬರ್ತದೆ ಮೀನು ಹಿಡಿಲಿಕ್ಕೆ ಹೋದಾಗ. ಎಲ್ಲದಕ್ಕೆ ಸಹ ರೆಡಿ ಆಗಿರ್ತಾರೆ ಇವರು ಮೀನು ಹಿಡಿಯುವವರು. ಯಾವ ಸಿಚುವೇಶನ್ ಬಂದರೆ ಎಲ್ಲದಕ್ಕೆ ಸಹ ಪ್ರೀ ಪ್ಲ್ಯಾನ್ ಮಾಡಿ ರೆಡಿ ಆಗಿರ್ತಾರೆ.
अबे आता देख, आता देख। हाँ, जल्दी आता देख।
ಬಲೆ ಸರಿ ಮಾಡಿ ಇವರು ಮೇಲೆ ಬರ್ತಾ ಇದ್ದಾರೆ. ಇವಾಗ ಎಲ್ಲ ಸರಿ ಮಾಡಿ ಆಯ್ತು.
ಗಾಯ್ಸ್, ಜಲ್ಲಿ, ಇದು ಜಲ್ಲಿ ಫಿಶ್ ತುಂಬಾ ಉಂಟು, ತೊಜ್ಜೆ ಅಂತ. ಇದು ಇದ್ರೆ ಮೈಯೆಲ್ಲ ತುರಿಸ್ತದೆ. ಅದನ್ನೀಗ ಸ್ವಲ್ಪ ಸ್ವಲ್ಪ ಬಿಡ್ತಾ ಇದ್ದಾರೆ. ಅಲ್ಲೆಲ್ಲ ರಾಶಿ ಉಂಟು ಇನ್ನು ಸಹ. ಈಗ ನೋಡಿ, ಫುಲ್ ಇದೆಲ್ಲ ಜೆಲ್ಲಿ ಫಿಶ್. ಇದು ಆಕ್ಚುಲಿ ಇದು ತುಂಬಾ ತೊಂದರೆ ಕೊಡ್ತದೆ ಎಳೆಯುವವರಿಗೆಲ್ಲ, ಮೈಕೈ ಎಲ್ಲ ತುರಿಸಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಇನ್ನು ತುಂಬಾ ಬಲೆ ಉಂಟು ಬರ್ಲಿಕ್ಕೆ. ಇನ್ನೊಂದು 1-1.5 ಗಂಟೆ ಅದು ಬಲೆ ಬರ್ಲಿಕ್ಕೆ ಉಂಟಂತ. ಮೇಲ್ಗಡೆ ರಾಶಿ ಉಂಟು ಬಲೆ. ಈಗ ಅಷ್ಟೇ ಎಳಿಲಿಕ್ಕೆ ಶುರು ಮಾಡಿದಾರಲ್ಲ, ಈಗ ಒಂದು ಬಿಟ್ಟಷ್ಟು ಕಾಲ್ ಪರ್ಸೆಂಟೇಜ್ ಬಂದಿದೆ ಬಲೆ. ಎಲ್ಲ ಕಡೆ ಸಹ ಬೋಟಲ್ಲಿ ಬಲೆ ಬಿಟ್ಟಿದ್ದಾರೆ. ಅಲ್ಲಿ ಕಾಣ್ಬೋದು, ಅಲ್ಲಿ ಅಲ್ಲಿ ಎಲ್ಲ ಬಲೆ ಹಾಕಿದವರೇ ಇದೆಲ್ಲ ಬೋಟು. ಗಾಯ್ಸ್, ಬಲೆ ಹತ್ತಿರ ಬಂತು, ನೋಡ್ಬೋದು. ಇನ್ನು ಅಷ್ಟು ಬಲೆ ಉಳಿದಿದೆ, ಡಿಂಗಿಯಲ್ಲಿರುವ ಬಲೆ ಮಾತ್ರ ಉಳಿದಿದೆ. ಇನ್ನು ಮೀನು ಎಂತ ಇದ್ರೆ ಸಹ ಇದರಲ್ಲಿ ಇರ್ತದೆ ಈ ಗ್ಯಾಪಲ್ಲಿ.
ಗೈಸ್, ಬಲೆ ಎಲ್ಲ ಮೇಲೆ ಬಂದಾಯ್ತು. ಈಗ ಮೀನೆಲ್ಲ ಇಲ್ಲಿ ಇದರಲ್ಲಿ ಒಟ್ಟಾಗಿರ್ತದೆ. ಇದರಲ್ಲಿ ಇರುವ ಮೀನಷ್ಟು ಈಗ ಲಾಸ್ಟ್ಗೆ ತೆಗಿತಾರೆ. ಈಗ ತೆಗೆಯುವ ವಿಧಾನ ಹೇಗೆ ಅಂತ ನೀವು ನೋಡ್ಕೊಳ್ಳಿ. ಈಗ ನೋಡಿ, ಬಲೆಯಲ್ಲಿದ್ದ ಮೀನನ್ನೆಲ್ಲ ಮೇಲೆ ತೆಗೆದಿದ್ದಾರೆ. ಇದು ಮೇಲೆ ತೆಗೆಯುವ ವಿಧಾನ ಹೀಗೆ ತೆಗಿತಾರೆ. ಅಂದ್ರೆ ಬಲೆಗೆ ಸಿಕ್ಕಾಕೊಂಡು ಯಾವ ಮೀನು ಸಹ ಬರುವುದಿಲ್ಲ. ಬಂದ್ರೆ ಸಹ ಸ್ವಲ್ಪ ಒಂದು 2-3 ಬುಟ್ಟಿ ಬರ್ತದೆ. ಉಳಿದ ಮೀನೆಲ್ಲ ಹೀಗೇನೆ ತೆಗೆಯುವುದು, ಲಾಸ್ಟಿಗೆನೆ ಬರ್ತದೆ ಅದೆಲ್ಲ. ಇದನ್ನೀಗ ಡೈರೆಕ್ಟ್ ಸ್ಟೋರೇಜ್ಗೆ ಸ್ಟೋರ್ ಮಾಡ್ತಾರೆ. ನಿಮಗೆ ಇದೆಲ್ಲ ಮೀನನ್ನೆಲ್ಲ ಮೇಲೆ ತೆಗೆದ ಮೇಲೆ ನಿಮಗೆ ಸ್ಟೋರೇಜನ್ನು ಸಹ ತೋರಿಸ್ತೇನೆ ಹೇಗೆ ತೆಗಿತಾರಂತ. ನೋಡಿ ಗೈಸ್, ಇಲ್ಲಿ ನೋಡಿ, ಈಗ ಕಾಣ್ತಾ ಇರ್ಬೋದು ನಿಮಗೆ. ಇದೇ ಮೀನು, ಈಗ ಮೇಲೆ ತೆಗಿತಿರುವ ಮೀನು ಇಲ್ಲಿ ಲಾಸ್ಟಿಗೆ ಒಟ್ಟಾಗಿರ್ತದೆ.
ए भाई भाई, वो पकड़ो, बैनर पकड़ो आप।
ಗೈಸ್, ಇದು ನಮ್ಮ ಸ್ಟೋರೇಜ್ ನೋಡಿ, ಹೀಗಿರ್ತದೆ ಸ್ಟೋರೇಜ್ ಒಳಗೆಲ್ಲ. ಹಾ, ಈಗ ಉಂಟು ಐಸ್ ಎಲ್ಲ, ಈಗ ಐಸ್ ಹಾಕ್ತಿದ್ದಾರೆ. ಇದು ಸ್ಟೋರೇಜ್, ಇದರಲ್ಲಿ ಐಸ್ ಹಾಕಿ ಸ್ಟೋರ್ ಮಾಡಿ ತಗೊಂಡು ಹೋಗುದು ಸೀದಾ ಬಂದರಿಗೆ.
ಸ್ಟೋರೇಜ್ ನೋಡಿದ್ರಲ್ಲ, ಸ್ಟೋರೇಜ್ ಹೀಗೆ ಇರ್ತದೆ. ಈಗ ಬನ್ನಿ ಹೋಗುವ, ಮೇಲೆ ಹೋಗುವ. ಗೈಸ್, ಈಗ ಬೋಟು ಮಂಗಳೂರಿನ ದಕ್ಕೆ ಒಳಗಡೆ ಹೋಗ್ತಾ ಉಂಟು. ಇವತ್ತು ಮಲ್ಪೆಗೆ ಹೋಗುದಿಲ್ಲ, ಇವತ್ತು ಡಬಲ್ ಮಾಡ್ತಾರೆ. ಅಂತಂದ್ರೆ ಇವತ್ತು ಸಿಕ್ಕ ಮೀನು ಮತ್ತೆ ನಾಳೆ ಸಹ ಮೀನು ಹಿಡಿದು ಒಟ್ಟಿಗೆ ಮಲ್ಪೆಗೆ ತಗೊಂಡು ಹೋಗ್ತಾರೆ. ಈಗ ನಾವು ಹೋಗ್ತಾ ಇರೋದು ಮಂಗಳೂರಿಗೆ. ಮತ್ತೆ ನಾವು ಮಂಗಳೂರಿನ ದಕ್ಕೆಗೆ ರೀಚ್ ಆದ್ವಿ. ಈಗ ನೀವು ನೋಡ್ತಾ ಇರೋದು ಮಂಗಳೂರದ್ದು ದಕ್ಕೆ.
ಹಲೋ ಗೈಸ್, ನಮ್ಮದು ಇವತ್ತಿಂದು ವ್ಲಾಗ್ ಮುಗೀತು, ಫಿಶಿಂಗ್ ಎಲ್ಲ ಮುಗ್ದಾಯ್ತು. ಆ ಬೋಟ್ ಸೀದಾ ಕುಡ್ಲ ದಕ್ಕೆಗೆ ಬಂದಿದೆ. ಇನ್ನೊಂದು ದಿನ ಸ್ಟೇ ಆಗ್ತದೆ, ಅದಕ್ಕೆ ನಾನು ಒಂದೇ ದಿನ ಸಾಕಂತ ನಾನು ವಾಪಸ್ ಹೋಗ್ತಾ ಇದ್ದೀನಿ ಉಡುಪಿಗೆ. ನಾವು ಹತ್ತಿದ್ದು ಬಂದು ಬೋಟ್ ಸ್ಟಾರ್ಟ್ ಮಾಡಿದ್ದು ಮಲ್ಪೆ ಬಂದರಲ್ಲಿ. ಈಗ ನಾನಿರೋದು ಬಂದು ಮಂಗಳೂರು ಬಂದರಲ್ಲಿದ್ದೇನೆ. ಇಲ್ಲಿಗೆ ಈ ವಿಡಿಯೋ ಮುಗೀತದೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್.